ಹಾಯ್ ಫ್ರೆಂಡ್ಸ್, Shopping ಎಲ್ಲ ಇವಾಗ ಮುಗೀತು. ಸೊ ಮಾಲ್ ಆಫ್ ಮೈಸೂರಿಗೆ ಬಂದಿದ್ದೀವಿ ಎಕ್ಕ ಮೂವಿ ನೋಡೋಣ ಅಂತ. ತುಂಬ ದಿನ ಆಗಿತ್ತು ಅಮ್ಮ ಮೂವಿಗೆ ಬಂದು, ಅದಕ್ಕೋಸ್ಕರ ಎಲ್ಲ ಕರ್ಕೊಂಡು ಬಂದ್ವಿ. ನೋಡಿ Mall of Mysore. Mummy hi hi ಬಾಬಾ, ಎಲ್ಲಿ ಕುಳ್ಳಿ ಕುಳ್ಳಿ. ಇನ್ನ ಟೈಮ್ ಇದೆ, 7 ಗಂಟೆ ಶೋ ಇರೋದು. ಸೊ ಅಲ್ಲಿ ತನಕ ಒಂದು ರೌಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಚೆನ್ನಾಗಿದಾವೆ, ಬಟ್ ಎಲ್ಲ ಡಬಲ್ ರೇಟ್ ಹೇಳ್ತಿದ್ದಾರೆ. ಚೆನ್ನಾಗಿದೆ ಮಮ್ಮಿ. ಯಾಕೆ ಮಮ್ಮಿ ಎದ್ರುಕೊಂಡ್ಯಾ? ಇಲ್ಲಿ ಕಾರ್ನ್ ತುಂಬ ಚೆನ್ನಾಗಿರುತ್ತೆ, ಬಂದಾಗ ಒಂದ್ಸಲನೂ ಮಿಸ್ ಮಾಡಲ್ಲ. ಇಲ್ಲಿ ಮ್ಯಾಜಿಕ್ ಮಸಾಲ ನನಗೆ ನೋಡಿ ಯಾವ ರೀತಿ ಮಾಡ್ತಾರೆ ಅಂತ.
ಮ್ಯಾಜಿಕ್ ಮಸಾಲ
ಕಾರ್ನ್ ಯಾವ ಮಸಾಲೆ ಹಾಕ್ತಾರೆ ಅಂತ ಗೊತ್ತಿಲ್ಲ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಐಟಮ್ ತಗೋತಾರ ಒಂದು.
Okay, it's corn time. ಹೇಗಿದೆ ಮಮ್ಮಿ? ನಾವು ಅದು ಚೆನ್ನಾಗಿದೆಯೋ ಇದು ಚೆನ್ನಾಗಿದೆಯೋ? ಅದು ಜಸ್ಟ್ ಸಾಲ್ಟೆಡ್, ಇದು ಮ್ಯಾಜಿಕ್ ಮಸಾಲ. ಟೇಸ್ಟ್ ನೋಡಿ. ಅದು ಜಸ್ಟ್ ಸಾಲ್ಟ್ ಮಮ್ಮಿ, ಇದಕ್ಕೆ ಮಸಾಲೆ ಹಾಕಿದ್ದಾರೆ.
ಅಪ್ಪ ಹೇಳಪ್ಪ, ಸದ್ಯ ಸಿಗಾಕೊಂಡ್ಬಿಡುತ್ತೆ.
ಮ್ಯಾಜಿಕ್ ಮಸಾಲ ಚೆನ್ನಾಗಿದೆ, ಮೆಕ್ಸಿಕನ್ ಎಲ್ಲ ಚೆನ್ನಾಗಿದೆ.
ಅದೇ ಅಂದಿದ್ದು. ಸಿಂಪಲ್ ಸಾಸ್ ಹಾಕೋ.
ಒಂದ್ಸತಿ ಕೆಳಗೆ ಹೋಗ್ಲಾ?
ಬಾಯ್.
ಹಿಡ್ಕೋ.
ನಾ ಬರ. ಇವ್ರು ಹೋಗ್ತಿದ್ದಾಳೆ, ಅವ್ರು ಬರ್ತಿದ್ದಾಳೆ. ನಾವು ಹೋಗೋಣ ಬನ್ನಿ. ಯಾಕಪ್ಪ ಯಾಕಪ್ಪ ಹೋಗಲ್ಲ? ಬಂದ್ಯೇನೆ? ಲಾಸ್ಟ್ ಟೈಮ್ ಬಂದಿದ್ದಾಗ ಇಲ್ಲೆಲ್ಲ ಏನೋ ಪ್ರೋಗ್ರಾಮ್ ನಡೀತಿತ್ತು. ಇವತ್ತೆಲ್ಲ ಫುಲ್ ಅಷ್ಟೊಂದಿಲ್ಲ, ಖಾಲಿ ಖಾಲಿ ಹೊಡಿತದೆ. ನಾಳೆ ಜಾಸ್ತಿ ಇರುತ್ತೆ ಅನ್ಸುತ್ತೆ, ಸಂಡೇ ಅಲ್ವಾ? ಅಲ್ಲಿ ಹೋಗಿದ್ದಾನೆ ತಗೊಂಬರಕ್ಕೆ. ರಂಜಿತು ರೀ, ಫ್ರೆಂಡ್ಸ್ ಎಲ್ಲ ಬಂದ್ರೆ ಎಷ್ಟು ಚಂದ ಇರುತ್ತೆ ಅಲ್ಲ, ಎಷ್ಟು ಚಂದ ಆಟ ಆಡ್ತಿದ್ದಾರೆ. ಅಲ್ಲಿ ಏನ್ ಕಾಣಿಸ್ತಾ ಇದೆ ಅಂತ ವಿಡಿಯೋ ಮಾಡ್ತಿದ್ಯಾ ನೀನು?
ಅಲ್ಲ.
Movie ಮುಗೀತು, ಆಲ್ರೆಡಿ ಕತ್ಲೆ ಆಗ್ಬಿಟ್ಟಿದೆ. ಹೋಗ್ತಾ ಇದ್ದೀವಿ ಇವಾಗ ಮನೆಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you.